ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣದ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮ ಶಾಲೆಗಳು ಬೆಳಿಬೇಕು, ಶಾಲೆಗಳು ಅಭಿವೃದ್ಧಿ ಆಗಬೇಕು, ಶಾಲೆಗಳು ಬಹಳ ಮಹತ್ವ ಮಹತ್ತರ ಒಂದು ಎತ್ತರಕ್ಕೆ ಹೋಗಿ ಇಲ್ಲಿ ಎಲ್ಲ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗುವಂತಾಗ್ಲಿ ಅಂತ ಒಂದು ಒಳ್ಳೆಯ ಉದ್ದೇಶದೊಂದಿಗೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಒಂದು ಸ್ನೇಹ ಸಮ್ಮೇಳನ, ಸ್ನೇಹ ಸಂಘ ಕಾರ್ಯಕ್ರಮ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ನಮ್ಮ ಕೆರಕಲ್ ಸ್ವಾಮೀಜಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ತಾಲೂಕ್ ಪಂಚಾಯತಿನ ಸದಸ್ಯರುಗಳೇ, ಯಾವತ್ತೂ ಈ ಗ್ರಾಮದ ಎಲ್ಲ ನಮ್ಮ ಗುರು ಹಿರಿಯರೇ, ಶಾಲೆಯನ್ನ ಬೆಳೆಸಲಿಕ್ಕೆ ಪಣ ತೊಟ್ಟು ಬಹಳ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ಮುಖಂಡರೇ, ನನ್ನ ಇಲಾಖೆಯ ಸಹೋದ್ಯೋಗಿ ಅಧಿಕಾರಿಗಳಾದ ಡಿ ಡಿ ಪಿ ಅವರು ಮನ್ನಿಕೆರೆ ಅವರೇ, ನಮ್ಮ ಬಿ ಅವರವರೇ, ನಮ್ಮ ಶಿಕ್ಷಣ ಇಲಾಖೆ ಎಲ್ಲ ನನ್ನ ಅಧಿಕಾರಿ ಮಿತ್ರರವರೇ, ಪಿ ಡಿ ಒ, ನಮ್ಮ ಶಿಕ್ಷಣ ಇಲಾಖೆ ಈ ಶಾಲೆಯ ಹೆಡ್ ಮಾಸ್ಟರ್ ಶಿಕ್ಷಕರೇ, ಮುಖ್ಯವಾಗಿ ಬಂದಂತ ಈ ಗ್ರಾಮದ ಎಲ್ಲ ನಮ್ಮ ಬಂಧು ಭಗಿನಿಯರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ನಮ್ಮ ಒಬ್ಬ ಶಿಕ್ಷಕಿಯರು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ಲಿಕ್ಕೆ ಕಾರ್ಯಕ್ರಮ ಇಟ್ಕೊಂಡಿದ್ರು. ಆ ಕ ಆ ಒಂದು ಪುಸ್ತಕ ಒಂದು ಬಿಡುಗಡೆ ಮಾಡ್ಲಿಕ್ಕೆ ತಂದಂತ ಒಂದು ಒಂದು ವಿಶೇಷತೆ ಬಹಳ ಚೆನ್ನಾಗಿತ್ತು. ಅಲ್ಲಿಂದ ಬಂದು ಆ ಶಿಕ್ಷಣದ ಒಂದು ಗಂಟನ್ನ, ಶಿಕ್ಷಣದ ಒಂದು ಬುತ್ತಿಯನ್ನ ನಮ್ಮ ಮುಂದೆ ತಂದಿಟ್ಟು ಇದನ್ನ ಒಂದು ಪುಸ್ತಕವನ್ನ ಇನಾಗ್ರೇಷನ್ ಮಾಡಿ ಅಂತ ಕೇಳಿದ್ರು. ಅದನ್ನ ಓಪನ್ ಮಾಡ್ಲಿಕ್ಕೆ ಬಹಳ ಸಲೀಸಾಗಿರ್ಲಿಲ್ಲ, ಅದು ಬಹಳ ಟಫ್ ಇತ್ತು. ನೋಡಿ ತೆಗಿಲಿಕ್ಕೆ ಹೋದ್ರೆ ಅಷ್ಟು ಈಸಿಯಾಗಿ ಬರ್ಲಿಲ್ಲ. ಅದು ಬಹಳ ಪ್ರಯತ್ನ ಮಾಡಿ ಸ್ವಲ್ಪ ಟೈಮ್ ತಗೊಂಡು ನಾವು ಅದನ್ನ ಓಪನ್ ಮಾಡಿ ಪುಸ್ತಕಗಳನ್ನ ತಮ್ಮ ಮುಂದೆ ನೀಡಿದ್ವಿ. ಶಿಕ್ಷಣನೂ ಅದೇ ರೀತಿ, ಬಂದ ತಕ್ಷಣ ಶಾಲೆಗೆ ಬಂದ್ರೆ ಎಲ್ಲ ನಾನು ತಿಳ್ಕೊಳ್ತೀನಿ, ಕಲ್ತು ಹೋಗ್ತೀನಿ ಅಂತಲ್ಲ, ಪ್ರಯತ್ನ ಮಾಡ್ಬೇಕು, ಹಾರ್ಡ್ ವರ್ಕ್ ಮಾಡ್ಬೇಕು, ಅವಾಗ ಮಾತ್ರ ಆ ಶಿಕ್ಷಣ ಒಲಿತದೆ. ಶಿಕ್ಷಕರಿಗೂ ಸರಿಯಾದ ರೀತಿಯಲ್ಲಿ ಕಲಿಸ್ಲಿಕ್ಕೆ ಅವರು ಪ್ರಯತ್ನಗಳು ಮಾಡಬೇಕು, ಮಕ್ಕಳು ಸಹ ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಮಾಡಬೇಕು. ಆ ಒಂದು ದೃಷ್ಟಾಂತವನ್ನ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಎರಡನೇದಾಗಿ, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು, ಸರ್ಕಾರದಿಂದ ನೀಡ್ತಕ್ಕಂಥ ಸವಲತ್ತುಗಳು ಜೊತೆಗೆ ನಮ್ಮ ಸಾರ್ವಜನಿಕರು, ನಾಗರಿಕರು ಇಲ್ಲಿ ಕಲ್ತಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಸಣ್ಣ ಸೇವೆ, ಅಳಿಲು ಸೇವೆಯನ್ನ ನಮ್ಮ ಸರ್ಕಾರಕ್ಕೆ, ನಮ್ಮ ಶಾಲೆಗಳಿಗೆ ನೀಡಬೇಕಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಆ ಜವಾಬ್ದಾರಿಗಳನ್ನ ಅರ್ಥ ಮಾಡಿಕೊಂಡು ಸರ್ಕಾರದಿಂದ ಬ- ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಜೊತೆಗೆ ಹೆಚ್ಚುವರಿಯಾಗಿ ಇಲ್ಲಿ ಏನು ಟೇಬಲ್ಸ್ ಬೇಕಾ, ಡೆಸ್ಕ್ ಬೇಕಾ, ಪುಸ್ತಕಗಳ ಬೇಕು, ಕಂಪ್ಯೂಟರ್ ಬೇಕಾ, ಯೂನಿಫಾರ್ಮ್ ಅನ್ನ ಕೊಡಿಸ್ಬೋದಾ, ಆ ಎಲ್ಲ ವಿಷಯಗಳನ್ನ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರ ಮತ್ತು ಸದಸ್ಯರೆಲ್ಲರ ಒಂದು ನೇತೃತ್ವದಡಿಯಲ್ಲಿ ನಮ್ಮ ಈ ಬೇವೂರಿನ ಎಲ್ಲ ಗ್ರಾಮಸ್ಥರು, ಹಿರಿಯರು ಕುಟ್ಕೊಂಡು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಿಜಕ್ಕೂ ನನಗೆ ವೈಯಕ್ತಿಕವಾಗಿ ಬಹಳ ಖುಷಿಯನ್ನ ತಂದಿದೆ, ಸಂತೋಷ ತಂದಿದೆ. ಅದಕ್ಕೆ ತಮ್ಮೆಲ್ಲರಿಗೂ ಮತ್ತು ಈ ಊರಿನ ಎಲ್ಲ ಸಮಸ್ತ ಜನರಿಗೆ ನಾನು ಕೃತಜ್ಞತೆ, ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶಿಕ್ಷಣಕ್ಕೆ ನಾವೆಲ್ಲರೂ ಒತ್ತು ಕೊಡಲೇಬೇಕು. ಒಬ್ಬ ದೊಡ್ಡ ಅಧಿಕಾರಿ, ಒಬ್ಬ ದೊಡ್ಡ ವ್ಯಕ್ತಿ ಅದು ರಾತ್ರೋರಾತ್ರಿ ದೊಡ್ಡವನಾಗಲ್ಲ. ನಿರಂತರ ಪ್ರಯತ್ನದಿಂದ, ನಿರಂತರ ಒಂದು ಹಾರ್ಡ್ ವರ್ಕ್ನಿಂದ, ಆ ಒಂದು ನಿರಂತರ ಅಭ್ಯಾಸದಿಂದ ದೊಡ್ಡ ವ್ಯಕ್ತಿ ಆಗ್ತಾರೆ. ಈ ನಮ್ಮ ಬಾಗಲಕೋಟೆಯಲ್ಲಿ ಸ್ವಾತಂತ್ರ್ಯ ಸೇನಾನಿ ನಮ್ಮ ಜೆ ಜೆ ಬೇವೂರ್ ಸಾಹೇಬರು ಅಂದ್ರೆ ಬಹಳ ಫೇಮಸ್. ನಾ ಬೆಳಗಾಮಲ್ಲಿ ಕೆಲಸ ಮಾಡುವಾಗ ನಾನು ಇದೇ ಊರದ ಅಳಿಯ ಇದ್ರೂ ಸಹ ನನಗೆ ಬೇವೂರು ಜೆ ಬೇವೂರು ರೋಡ್ ಅಂತ ಒಂದಿತ್ತು. ಬೇವೂರು ರೋಡ್ ಅಂತ ಒಂದು ನಮ್ಮ ಬೆಳಗಾಮಲ್ಲಿ ಬೆಳಗಾಂನಲ್ಲಿ ಊರಲ್ಲಿ ಬೇವೂರು ರೋಡ್ ಅಂತ ಇತ್ತು. ಇದೇನು ಬೇವೂರು ಅಂತ ಇದೆಯಲ್ಲ, ಇದೇನು ರೋಡು? ನಾನು ಅಲ್ಲಿ ಹೋಗಿ ತಿಳ್ಕೊಂಡೆ, ಯಾಕೆ ಬೇವೂರು ಅಂತ. ಇಲ್ಲ, ಹಿಂಗೆ ಜೆ ಜೆ ಬೇವೂರ್ ಅಂತ ಒಬ್ಬ ದೊಡ್ಡ ಅಧಿಕಾರಿ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿ ನಮ್ಮ ದೇಶಕ್ಕೆ ಹೋರಾಟವನ್ನು ಮಾಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರ ಒಂದು ನೆನಪಿಗಾಗಿ ನಮ್ಮ ಬೆಳಗಾಂನಲ್ಲಿ ಒಂದು ಹೆಸರನ್ನ ಇಡಲಾಗಿದೆ ಅಂತ ಅವ್ರು ಹೇಳಿದ್ರು. ಹಾಗಾಗಿ ಇತಿಹಾಸದಲ್ಲಿ ಈ ಬೇವೂರಿನ ನಮ್ಮ ಆ, ದೇಶಕ್ಕೆ ಬಹಳಷ್ಟು ಕಾಣಿಕೆಗಳನ್ನ ನಿಮ್ಮ ಗ್ರಾಮದಿಂದ ಆ, ಕೊಡಲಾಗಿದೆ ಮತ್ತು ಬಹಳಷ್ಟು ಅಭಿವೃದ್ಧಿಗಳನ್ನ ಹಂತ ಹಂತವಾಗಿ ಮಾಡ್ಲಿಕ್ಕೆ ಬಂದಿದೆ. ನಾನು ಅವಾಗ ಕೂತಾಗ ನಮ್ಮ ಹಿರಿಯರ ಜೊತೆ ಮಾತಾಡ್ತಾ ಇದ್ದೆ, ಇಲ್ಲಿ ಏನೇನು ಕೊರತೆಗಳಿದೆ, ಏನೇನು ಅಭಿವೃದ್ಧಿ ಮಾಡ್ಲಿಕ್ಕೆ ಇನ್ನೂ ಅವಕಾಶಗಳಿದೆ, ರಸ್ತೆ ಚರಂಡಿ ಜೊತೆಗೆ ಬೇರೆ ಬೇರೆ ಸೌಕರ್ಯಗಳನ್ನು ಇಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಅವಕಾಶ ಇದೆ. ಆ ಎಲ್ಲ ಅವಕಾಶಗಳನ್ನ ನೀವೆಲ್ಲರೂ ಕೂತ್ಕೊಂಡು ಒಂದು ಒಗ್ಗಟ್ಟಾಗಿ ತಾವು ಕೆಲಸ ಮಾಡಿದ್ರೆ ಖಂಡಿತವಾಗಿ ಇಲ್ಲಿ ಏನೇನು ಬೇಕಲ್ಲ ಒಂದು ಮಾಡೆಲ್ ಗ್ರಾಮವನ್ನಾಗಿ ಮತ್ತು ಮಾಡೆಲ್ ಪಟ್ಟಣವನ್ನಾಗಿ ತಾವು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಆಗ್ತದಂತ ನನ್ನ ಒಂದು ಅನಿಸಿಕೆ. ಇನ್ನೊಂದು, ಈ ಮೂಲಭೂತ ಸೌಕರ್ಯ ಬಗ್ಗೆ ನನಗೆ ಮನವಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಬೇಕಾದಂತಹ ಒಂದು ಗ್ರೌಂಡ್ ಪ್ರಿಪರೇಷನ್ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಬೇರೆ ಯಾವ ರೀತಿ ನನ್ನ ಹಂತದಲ್ಲಿ ಈ ವ್ಯವಸ್ಥೆಗಳನ್ನ ಮಾಡ್ಲಿಕ್ಕೆ ಸಾಧ್ಯತೆ, ನಾನು ನಮ್ಮ ಪಿ ಡಿ ಒಗಳು ಚರ್ಚೆ ಮಾಡಿಕೊಂಡು ಇಲ್ಲಿ ಆ, ವ್ಯವಸ್ಥೆಗಳನ್ನ ಮಾಡಿಕೊಡ್ಲಿಕ್ಕೆ ನಾವು ಖಂಡಿತವಾಗಿ ಅದನ್ನ ಮುಂದಿನ ದಿನಗಳಲ್ಲಿ ನಿ- ಅದನ್ನ ನಿಭಾಯಿಸ್ತೇವೆ.
ನಾನು ತಮಗೆ ಮನೆ ಮನವಿ ಮಾಡ್ತಾ ಇರೋದು ನಿಮ್ಮ ಮುಖಾಂತರ. ಈಗೇನು ನಮ್ಮಲ್ಲಿ ನಾವೆಲ್ಲ ಕೂತ್ಕೊಂಡಿದೀವಿ, ಒಂದು ಸಣ್ಣ ಕಾರ್ಯಕ್ರಮ ಇದ್ರೂ ಇದ್ರದ್ದು ಒಂದು ವಿಶೇಷತೆ ಕೂಡಿದೆ, ಒಂದು ಒಳ್ಳೆ ಅರ್ಥ ಇರ್ತಕ್ಕಂಥ ಕಾರ್ಯಕ್ರಮ ಇದೆ. ನನ್ನ ಶಾಲೆ ನನ್ನ ಜವಾಬ್ದಾರಿ ಅಂದ್ರೆ ನೀವು ನಾವು ಎಲ್ಲರೂ ನಮ್ಮ ಶಾಲೆಯಲ್ಲಿ ಕಲಿತಾಗ ಆ ಶಾಲೆಯಲ್ಲಿ ಒಂದು ಸೌಕರ್ಯಗಳನ್ನ ಬಳಕೆ ಮಾಡಿಕೊಂಡು ನಾನು ದೊಡ್ಡವನಾದ್ಮೇಲೆ ನಮ್ಮ ಶಾಲೆ ಕಡೆ ನಾನು ಮರಳಿ ತಿರುಗಿ ನೋಡ್ಬೇಕಾಗ್ತದೆ, ಅಲ್ಲಿ ಏನು ಕೊರತೆ ಇದೆ, ನನ್ನಿಂದ ಏನಾದರೂ ಸಾಧ್ಯ ಇದೆಯಾ? ಎಲ್ಲರೂ ಆ ಆಲೋಚನೆಗಳ ಮಾಡಿದಲ್ಲಿ ಬಂದಲ್ಲಿ ಖಂಡಿತವಾಗಿ ಸರ್ಕಾರ ಜೊತೆಗೆ ತಾವು ಕೈ ಜೋಡಿಸಿದಾಗ ಇಲ್ಲಿನ ಒಂದು ಆ ಜ್ಞಾನಾರ್ಜನೆ ಅಂತ ಏನು ಹೇಳ್ತೀವಿ, ಶಿಕ್ಷಣದ ವ್ಯವಸ್ಥೆ ಏನಂತ ಹೇಳ್ತೀವಿ, ಅದನ್ನ ಖಂಡಿತವಾಗಿ ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸೌಕರ್ಯಗಳ ಜೊತೆಗೆ ತಾವು ನಿರಂತರವಾಗಿ ಸಂಪರ್ಕ ಇಟ್ಕೊಂಡು ಇಲ್ಲಿ ಯಾವ ರೀತಿ ಕೆಲಸಗಳಾಗ್ತಾ ಇದ್ದಾವೆ, ಯಾವ ರೀತಿ ಇಲ್ಲಿ ಬೋಧನೆಗಳಾಗ್ತಾ ಇದೆ, ಯಾವ ರೀತಿ ನಮ್ಮ ಮಕ್ಕಳು ಇಲ್ಲಿ ಶಾಲೆಗೆ ಬಂದು ವಿದ್ಯಾರ್ಥಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಅದನ್ನ ತಿಳ್ಕೊಂಡು ನೀವು ನಿರಂತರ ಸಂಪರ್ಕ ಇಟ್ಟರೆ ಖಂಡಿತವಾಗಿ ಸುಧಾರಣೆಗಳಾಗ್ತವೆ. ಎರಡನೇದಾಗಿ ನಮ್ಮ ಸರ್ಕಾರ ಜೊತೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಗಳು ಕೆಲಸ ಮಾಡ್ಬೇಕು ಸರಿಯಾಗಿ. ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಇರ್ತಾರೆ. ಅವರು ಶಾಲಾ ಶಿಕ್ಷಣ ಅಂದ್ರೆ ಅವರು ಒಂದು ಸಬ್ಜೆಕ್ಟ್ ಆಗಿ ಇಟ್ಕೊಂಡು ನಿರಂತರವಾಗಿ ಇದನ್ನ ಪರಿಶೀಲನೆ ಮಾಡೋದು, ತಿಳ್ಕೊಳ್ಳೋದು ಮತ್ತು ಬೇಕಾದಂತ ಕೆಲಸಗಳನ್ನ ಮಾಡ್ಲಿಕ್ಕೆ ಅವರು ಕೆಲಸ ಮಾಡ್ಬೇಕಾಗ್ತದೆ. ಎಸ್ ಡಿ ಎಂ ಸಿ ಅವರ ಜವಾಬ್ದಾರಿನೂ ಅಷ್ಟೇ ಇದೆ, ಎಲ್ಲ ಊರ ಗುರು ಹಿರಿಯರ ಜವಾಬ್ದಾರಿ ಇದೆ, ಎಲ್ಲರ ಜವಾಬ್ದಾರಿ ಇದೆ. ಆದ್ರಿಂದ ನಮ್ಮೆಲ್ಲರೂ ನಾವು ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಂಡು ಕಾಯಕ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದ್ದಾರೆ. ಕಾಯಕವೇ ಕೈಲಾಸ ಅಂದ್ರೆ ಏನು? ನಾವು ಕೆಲಸ ಮಾಡ್ಬೇಕು. ಏನ್ ಕೆಲಸ ಮಾಡ್ಬೇಕು? ಅಭಿವೃದ್ಧಿ ಕಡೆ ಕೆಲಸ ಮಾಡ್ಬೇಕು. ಏನು ಅಭಿವೃದ್ಧಿ ಮಾಡ್ಬೇಕು? ಶಿಕ್ಷಣಕ್ಕೆ ನಾವು ಅಭಿವೃದ್ಧಿ ಮಾಡ್ಬೇಕಾದ್ರೆ ಶಿಕ್ಷಣಕ್ಕೆ ಏನ್ ಬೇಕು, ಆ ಒಂದು ರೀತಿಯಲ್ಲಿ ನಾವೆಲ್ಲ ಯೋಚನೆ ಮಾಡಿದಾಗ ಖಂಡಿತವಾಗಿ ಸುಧಾರಣೆಗಳಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ನಮ್ಮ ಪೀಳಿಗೆ ವಿದ್ಯಾರ್ಥಿಗಳು ಒಳ್ಳೆ ಶಿಕ್ಷಣವನ್ನು ಪಡ್ಕೊಂಡ ಆಗ್ತದೆ. ಹೆಚ್ಚಿನದಾಗಿ ಅಲ್ಲಿ ಕುಂತವ್ರಿಗಿಂತ ನನ್ನ ವೇದಿಕೆ ಮೇಲೆ ಕುಂತಂದವ್ರು ಎಲ್ಲರೂ ಎಲ್ಲರೂ ಮುಖಂಡರಿದ್ದೀರಿ, ನಿಮ್ಮ ಜವಾಬ್ದಾರಿಯನ್ನ ಇರ್ತಕ್ಕಂಥವ್ರು ಇದ್ದೀರಿ. ನೀವು ಮುಖಂಡತನ ವಹಿಸಿ, ನೀವು ಲೀಡರ್ ಆಗಿ ಕೆಲಸ ಮಾಡಿ, ನೀವೆಲ್ಲರಿಗೂ ಸಮಾಜಕ್ಕೆ ಹೇಳ್ಕೊಡ್ಬೇಕು, ನೋಡಪ್ಪ ಈ ರೀತಿಯಾಗಿ ಒಳ್ಳೆ ಆಲೋಚನೆಗಳಿಟ್ಕೊಂಡು ನಾವು ಕೆಲಸ ಮಾಡೋಣ, ಏನು ಬೇಕು ಬೇಡಗಳ ಬಗ್ಗೆ ನಾವು ತೀರ್ಮಾನ ಮಾಡೋಣ ಅಂತ ಹೇಳಿ ಕೆಲಸ ಮಾಡಿದಾಗ ಖಂಡಿತವಾಗಿ ಈ ನಮ್ಮ ಶಾಲೆಗಳು ಅಭಿವೃದ್ಧಿ ಆಗ್ತವೆ, ನಮ್ಮ ಗ್ರಾಮ ಅಭಿವೃದ್ಧಿ ಆಗ್ತದೆ ಮತ್ತು ನಮ್ಮ ವ್ಯವಸ್ಥೆಗಳು ಖಂಡಿತವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನನ್ನ ನನ್ನ ಒಂದು ಭಾವನೆ. ಎಲ್ಲ ರೀತಿಯಾಗಿ ಬೇವೂರಿನ ಬೇಕಾದಂತ ಇಲ್ಲಿ ಏನು ಸೌಕರ್ಯಗಳಿದೆ ಅದ್ರ ಬಗ್ಗೆ ನಾವು ಪರಾಮರ್ಶೆ ಮಾಡೋಣ, ಸುಧಾರಣೆಗಳು ಮಾಡ್ಲಿಕ್ಕೆ ಕ್ರಮ ತಗೊಳ್ಳೋಣ. ಮತ್ತು ನೀವು ನಿರಂತರವಾಗಿ ನಮ್ಮ ಕಡೆಯಿಂದ ಯಾವ ರೀತಿ ಇಲ್ಲಿ ಮನವಿ ಕೊಟ್ರಿ, ಅದೇ ರೀತಿಯಾಗಿ ಎಲ್ಲೆಲ್ಲಿ ಅವಕಾಶಗಳಿದೆ ಅವನ್ನೆಲ್ಲ ಬಳಕೆ ಮಾಡಿಕೊಂಡು ನೀವು ಸುಧಾರಣೆ ಮಾಡಲಿಕ್ಕೆ ನೀವೆಲ್ಲರನ್ನು ಪ್ರಯತ್ನ ಮಾಡ್ಬೇಕಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ, ನಮ್ಮ ಶಿಕ್ಷಕರು ನಿಮ್ಮ ಜವಾಬ್ದಾರಿ ಬಹಳ ಮುಖ್ಯ ಇದೆ.
ನಿಮ್ಮ ಸಾರ್ವಜನಿಕರು ಎಲ್ಲ ನಮ್ಮ ನಾಗರಿಕರ ಜೊತೆಗೂಡ್ತಾರೆ. ಆದ್ರೆ ನೀವು ಸಹ ನಿಮ್ಮ ಶಕ್ತಿ ಮೀರಿ ಒಳ್ಳೆ ಒಳ್ಳೆ ರೀತಿಯಾಗಿ ಇಲ್ಲಿ ಕೆಲಸ ಮಾಡಿದ್ರೆ ಖಂಡಿತವಾಗಿ ಶಾಲಾ ವಾತಾವರಣ ಸುಧಾರಣೆ ಆಗ್ತದೆ, ಶಿಕ್ಷಣ ಸುಧಾರಣೆ ಆಗ್ತದೆ, ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಆಗ್ತದೆ ಅಂತ ಹೇಳ್ತಾ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಆ, ಈ ಒಂದು ನನಗೆ ಕರೆಸಿ ಅವಕಾಶ ಮಾಡಿಕೊಟ್ಟಕ್ಕಾಗಿ ನಿಮ್ಗೆಲ್ಲರಿಗೂ, ಇಲ್ಲಿ ಆಯೋಜಕರಿಗೂ ಎಲ್ಲರಿಗೂ ನಾನು ವಂದನೆ ಹೇಳಿ, ಇಡೀ ನಮ್ಮ ಜಿಲ್ಲೆಗೆ ಇಂಥ ಕಾರ್ಯಕ್ರಮ ಹೆಚ್ಚೆಚ್ಚಾಗಿ ಆಗ್ಲಿ, ನಮ್ಮೆಲ್ಲ ಶಾಲೆ ಅಭಿವೃದ್ಧಿಗೆ ಸುಧಾರಣೆಗೆ ತಾವು ಎಲ್ಲರೂ ಸಾರ್ವಜನಿಕರು ಕೈ ಜೋಡಿಸ್ಲಿ, ಒಳ್ಳೆ ಒಳ್ಳೆ ಕೆಲಸಗಳಾಗ್ಲಿ ಅಂತ ಹೇಳ್ತಾ, ಈ ಬೇವೂರ್ ಏನ್ ತಾವು ತೀರ್ಮಾನಗಳನ್ನ ತೆಗೆದುಕೊಳ್ತೀರಿ, ಇಲ್ಲಿ ಏನು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ತೀರಿ, ಇವೆಲ್ಲ ನಮಗೆ ಮಾದರಿ ಮಾಡೆಲ್ ಆಗಿ ಇನ್ನೊಂದು ಗ್ರಾಮಕ್ಕೆ, ಇನ್ನೊಂದು ಪ್ರದೇಶಕ್ಕೆ, ಇನ್ನೊಂದು ತಾಲೂಕಿಗೆ ಹೇಳ್ಕೊಡಂತಾಗ್ಲಿ ಅಂತ ಹೇಳ್ತಾ, ತಾವು ಎಲ್ಲ ಒಳ್ಳೆ ಒಳ್ಳೆ ರೀತಿಯಾಗಿ ಕೆಲಸ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ಆ, ತಮ್ಮೆಲ್ಲರಿಗೂ ನಾನು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ, ಒಂದು ಮೀನಿಂಗ್ಫುಲ್ ಆಗಿರೋದಕ್ಕೆ ತಮಗೆಲ್ಲ ಅಭಿನಂದನೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಎದಕ್ಕೆ ಬಂದಿರಲಿ ಬೋರ್ ಮನಿ.